ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಜಪಮಾಲೆಗಳ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡೋಣ ಅಂತ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಉಪಯೋಗಕರವಾಗಿರುತ್ತೆ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅಂದರೆ ಈ ಕಲಿಯುಗದಲ್ಲಿ ಮಂತ್ರ ಸ್ತೋತ್ರಗಳಿಗೆ ಮಹತ್ವ ಜಾಸ್ತಿ. ನಾವು ಯಾವುದೇ ವ್ರತ, ಹೋಮ, ಹವನ ಮಾಡೋದಕ್ಕಿಂತ ಮಂತ್ರಗಳಿಗೆ ಮಹತ್ವ ಜಾಸ್ತಿ. ಹಾಗಾಗಿ ನಾವೀಗ ಮಂತ್ರಗಳನ್ನು ಹೇಳಬೇಕು ಅಂದಾಗ, ಒಂದು ಪೂಜೆ ಮಾಡಬೇಕು ಅಂದಾಗ ಏಕಾಗ್ರತೆ ಅನ್ನೋದು ತುಂಬ ಮುಖ್ಯ. ಕೆಲವ್ರಿಗೆಲ್ಲ ಹೇಳ್ತಾ ಇರ್ತೀರಲ್ವ, ಪೂಜೆ ಮಾಡುವಾಗಲೇ ಬೇಡದಿರೋ ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ತೆ, ಒಂದೇ ಮನಸ್ಸಿಂದ ನಾವು ಪೂಜೆ ಮಾಡೋದಕ್ಕೆ ಆಗಲ್ಲ ಅಂತ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಮ್ಮಲ್ಲಿ ಒಂದು ಏಕಾಗ್ರತೆ ಇರಬೇಕು ಅಂತಂದರೆ ನಾವು ಮಂತ್ರಗಳನ್ನು ಹೇಳುವಾಗ ಜಪಮಾಲೆಯನ್ನು ಉಪಯೋಗಿಸ್ಬೇಕು. ಅದರಲ್ಲೂ ನಾವೀಗ ನೂರ ಎಂಟು ಸಲ ಮಂತ್ರ ಪಠನೆ ಮಾಡ್ತೀವಿ ನೋಡಿ, ಅಂಥದಕ್ಕೆ ನಾವು ಲೆಕ್ಕ ಹಾಕೊಳ್ಳೋದಕ್ಕೆ ಜಪಮಾಲೆಗಳನ್ನು ಉಪಯೋಗಿಸೋದು ತುಂಬ ಒಳ್ಳೆಯದು. ಅದರಲ್ಲೂ ಕೂಡ ಒಂದೊಂದು ದೇವರಿಗೆ ಒಂದೊಂದು ಜಪಮಾಲೆಗಳು ಅಂತ ಇರುತ್ತೆ. ಒಂದೊಂದು ಸಮಸ್ಯೆಗಳಿಗೂ ಕೂಡ ಅದರಲ್ಲಿ ಬೇರೆ ಬೇರೆ ರೀತಿ ಪರಿಹಾರಗಳಿರುತ್ತೆ. ಹಾಗಾಗಿನೇ ಹಣಕಾಸಿಗೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೆ, ಆರೋಗ್ಯ ಸಮಸ್ಯೆಗೆ, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗಬೇಕು, ಶಾಂತಿಯುತವಾದಂಥ ವಾತಾವರಣ ಇರಬೇಕು ಅಂತಂದರೆ ಯಾವ ಜಪಮಾಲೆಗಳನ್ನು ಉಪಯೋಗಿಸ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ನನ್ನ ಹತ್ರ ಎರಡು ಜಪಮಾಲೆ ಇತ್ತು. ಒಂದು ಸ್ಫಟಿಕದ್ದು, ಇನ್ನೊಂದು ವೈಜಯಂತಿ ಮಾಲೆ. ಸ್ಫಟಿಕದ ಮಾಲೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಂದ ನಾನು ತೊಗೊಂಡು ಬಂದಿದ್ದೆ. ಈ ವೈಜಯಂತಿ ಮಾಲೆ ಒಬ್ಬ ಗುರುಗಳು ನನಗೆ ಕೊಟ್ಟಿದ್ದು. ತುಂಬಾ ಖುಷಿಯಾಯಿತು. ಒಂದು ಕೋ ಇನ್ಸಿಡೆಂಟಲ್ಲಿ ಈ ವೈಜಯಂತಿ ಮಾಲೆ ನನಗೆ ಸಿಕ್ತು. ನಿಜ ಹೇಳಬೇಕು ಅಂದರೆ ಆಗ ನನಗೆ ಇದ್ರ ಹೆಸರು ಕೂಡ ಗೊತ್ತಿರಲಿಲ್ಲ, ಆಮೇಲೆ ತಿಳ್ಕೊಂಡೆ. ಮಾತ್ರ ಇದರ ಪ್ರಭಾವ ತುಂಬಾ ಚೆನ್ನಾಗಿದೆ. ಮತ್ತು ಸ್ಫಟಿಕದ ಮಾಲೆ ಕೂಡ ಅಷ್ಟೇ. ಯಾರೇ ಒಬ್ಬ ಮನುಷ್ಯ ತುಂಬ ಒತ್ತಡದಿಂದ ಕೆಲಸ ಮಾಡ್ತಾಯಿದ್ರೆ ಮತ್ತು ತುಂಬ ಟೆನ್ಷನಲ್ಲಿದ್ದರೆ ಅಂಥವರು ಒಂದು ಅರ್ಧ ಗಂಟೆ ಆ ಸ್ಫಟಿಕದ ಮಾಲೆನ ಅವರ ಕೊರಳಲ್ಲಿ ಧರಿಸ್ಕೊಂಡ್ರೆ ಸಾಕು, ತುಂಬ ಬೇಗನೆ ರಿಲೀಫ್ ಆಗ್ತಾರೆ, ತುಂಬ ಬೇಗನೆ ಒಂದು ರೀತಿ ಸಮಾಧಾನವಾಗಿ ಇರೋ ಥರ ಆಗುತ್ತೆ. ಹಾಗಾಗಿ ಸ್ಫಟಿಕದ ಮಾಲೆ ತುಂಬಾ ಒಳ್ಳೆಯದು. ಈಗ ಸ್ವಲ್ಪ ದಿನದ ಹಿಂದೆ ಈ ವೈಜಯಂತಿ ಮಾಲೆ ಕಟ್ಟಾಗೋಗ್ಬಿಡ್ತು. ಅಂದರೆ ದಾರ ಸೌದಿತ್ತು ಅನಿಸುತ್ತೆ, ಬರೀ ಒಂದೇ ಒಂದು ಸಿಂಗಲ್ ಎಳೆ ದಾರದಲ್ಲಿ ಇದನ್ನು ಪೋಣಿಸಿರ್ತಾರೆ, ಹಾಗಾಗಿ ಅದು ಕಟ್ಟಾಗೋಯ್ತು. ಸ್ವಲ್ಪ ದಿನದವರೆಗೂ ನಾನು ಏನಾದರೂ ಮಂತ್ರಗಳೆಲ್ಲ ಹೇಳ್ಕೋಬೇಕು ಅಂತಂದರೆ ಬೆರಳಲ್ಲಿ ಲೆಕ್ಕ ಹಾಕೋತಾ ಇದ್ದೆ, ಇಲ್ಲಾಂದರೆ ಕಡಲೆಕಾಳು ಏನಾದರೂ ಇಟ್ಕೊಂಡು ಅದರಲ್ಲಿ ಲೆಕ್ಕ ಹಾಕೋತಾ ಇದ್ದೆ. ಆದರೆ ಜಪಮಾಲೆಯಲ್ಲಿ ಲೆಕ್ಕ ಹಾಕೋದು ತುಂಬ ಒಳ್ಳೆಯದು. ಯಾಕಂದರೆ ನಮ್ಮಲ್ಲಿ ಒಂದು ರೀತಿ ಏಕಾಗ್ರತೆ ಇರುತ್ತೆ. ಹಾಗಾಗಿ ನನ್ನ ಮಗ ಗೋಕರ್ಣಕ್ಕೆ ಹೋಗಿದ್ದ, ದೇವಸ್ಥಾನಕ್ಕೆ ಟ್ರಿಪ್ ಹೋಗಿದ್ದಾಗ ಅಲ್ಲಿಂದ ಈ ರುದ್ರಾಕ್ಷಿ ಮಾಲೆನ ತರಿಸ್ಕೊಂಡೆ. ನಮಗೆ ಎಲ್ಲಂದರೆ ಅಲ್ಲಿ ತಗೊಳ್ಳೋದಕ್ಕಿಂತ ಈ ರೀತಿ ಒಳ್ಳೆ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿಂದ ತಗೊಂಬರೋದು ತುಂಬಾ ಒಳ್ಳೆಯದು. ಮತ್ತು ಒಂದು ರೀತಿ ಅದರ ನೆನಪಿರುತ್ತೆ ಮತ್ತು ಅದರ ಮಹತ್ವ ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ತಗೊಳ್ಳಿ. ಬನ್ನಿ ಈಗ ಯಾವ್ಯಾವ ಜಪಮಾಲೆ ಯಾವ್ಯಾವ ಸಮಸ್ಯೆಗಳಿಗೆ ಒಳ್ಳೆಯದು, ಯಾವ ದೇವರ ಪೂಜೆ ಮಾಡುವಾಗ ನಾವು ಯಾವ ಜಪಮಾಲೆನ ಉಪಯೋಗಿಸ್ಬೇಕು, ಹಾಗೆ ಇದನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಯಾವ ರೀತಿ ನಾವು ಎತ್ತಿಟ್ಕೋಬೇಕು, ಯಾವ ರೀತಿ ಇದನ್ನು ಶುದ್ಧೀಕರಿಸಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಜಪಮಾಲೆ ಅಂದರೆ ನಾವು ಮಂತ್ರಗಳು ಮತ್ತು ದೇವರ ನಾಮಗಳನ್ನು ಹೇಳುವಾಗ ಎಣ್ ಎಣಿಕೆಗಾಗಿ ಬಳಸುವಂಥ ನೂರ ಎಂಟು ಮಣಿಗಳಿರುವಂಥ ಪವಿತ್ರವಾದ ಹಾರ. ಇದರಿಂದ ಭಕ್ತಿ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತೆ. ಅಲ್ಲದೆ ರುದ್ರಾಕ್ಷಿ ಮತ್ತು ತುಳಸಿ, ಗಂಧದ ಮಣಿಗಳು, ಸ್ಫಟಿಕದಂತಹ ವಿವಿಧ ವಸ್ತುಗಳಿಂದ ಇದನ್ನು ತಯಾರಿಸಲಾಗುತ್ತೆ. ಪ್ರತಿಯೊಂದು ಮಣಿಗಳಿಗೂ ಕೂಡ ತನ್ನದೇ ಆದಂಥ ಧಾರ್ಮಿಕ ಮಹತ್ವಗಳಿರುತ್ತೆ. ಈಗ ನೋಡಿ, ಹೊಸ ಮಾಲೆಗಳನ್ನು ನೀವು ತಗೊಂಡಾಗ ಅದನ್ನು ಯಾವ ರೀತಿ ಶುದ್ಧಿ ಮಾಡಬೇಕು ಅಂದರೆ, ನೀವು ಅದನ್ನು ಮನೆಗೆ ತಂದ ತಕ್ಷಣ ನೀರಿಗೆ ಒಂದು ಸ್ವಲ್ಪ ಅರಿಶಿಣ ಮತ್ತು ಗೋಮೂತ್ರನ ಹಾಕ್ಕೊಂಡು ಅದರಲ್ಲಿ ಚೆನ್ನಾಗಿ ತೊಳೆದು ಆ ನೀರನ್ನು ಹೊರಗಡೆ ಚೆಲ್ಲಿ ಮತ್ತು ಚೆನ್ನಾಗಿರೋ ನೀರಿನಲ್ಲಿ ಅದನ್ನು ತೊಳೆದು ದೇವ್ರ ಮನೆಯಲ್ಲಿ ಒಂದು ಬಟ್ಲಲ್ಲಿ ಹಾಕಿಡಬೇಕು. ಅದಕ್ಕೆ ಅರಿಶಿಣ, ಕುಂಕುಮ, ಹೂವು ಎಲ್ಲನೂ ಕೂಡ ಇಟ್ಟು ಪೂಜೆ ಮಾಡಿ ಆಮೇಲೆ ನೀವು ಅದನ್ನು ಜಪ ಮಾಡೋದಕ್ಕೆ ಉಪಯೋಗಿಸ್ಬೇಕು. ಮತ್ತು ನೀವು ಅದನ್ನು ಪೂಜೆ ಆದಮೇಲೆ ಅದನ್ನು ತೆಗೆದಿಡುವಾಗಲೂ ಕೂಡ ಅಷ್ಟೇ, ನೆಲದ ಮೇಲೆ ಎಲ್ಲಂದರೆ ಅಲ್ಲೆಲ್ಲ ಇಡೋ ಹಾಗಿಲ್ಲ. ಅದನ್ನು ಸರಿಯಾಗಿ ಸುತ್ತಿ ಒಂದು ಕಡೆ ಇಡಬೇಕು. ದೇವ್ರ ಮುಂದೆ ಅಥವಾ ದೇವ್ರ ಫೋಟೋಗೆ ದೇವ್ರ ಫೋಟೋ ಮುಂದೆ ಇಡಬಹುದು, ಅಥವಾ ಒಂದು ಪ್ಲೇಟಲ್ಲೋ ಒಂದು ಬಟ್ಲಲ್ಲೋ ಹಾಕಿಡ್ಬೋದು, ಅಥವಾ ಒಂದು ಮೊಳೆ ಅಥವಾ ಸ್ಟಿಕ್ಕರ್ ಥರ ಅಂಟಿಸಿ ಅದಕ್ಕೆ ತಗಲಾಕ್ಬೋದು. ತುಂಬ ಒಳ್ಳೆಯದು. ತುಂಬ ಜೋಪಾನವಾಗಿ ಇದನ್ನು ಇಟ್ಕೋಬೇಕು. ಹಾಗೆ ಯಾವ ರೀತಿ ನಾವು ಇದನ್ನು ಉಪಯೋಗಿಸ್ಬೇಕು ಜಪ ಮಾಡುವಾಗ ಅಂತಂದರೆ, ಪ್ರತಿದಿನ ನೀವು ಎರಡೇ ಎರಡು ನಿಮಿಷ ಇದರಿಂದ ದೇವರ ನಾಮನ ಜಪ ಮಾಡ್ತಾ ಧ್ಯಾನ ಮಾಡಬೇಕು. ಧ್ಯಾನ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ಸ್ನಾನ ಆಗಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡ್ಮೇಲೆ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೋಬೇಕು. ನೀವು ದೇವ್ರ ಮನೇಲಿ ದೇವರ ದೀಪ ಹಚ್ಚಿ ಊದ್ಬತ್ತಿನ ಬೆಳಗಿ ಕೂತ್ಕೋಬೇಕು. ಕೈಯಲ್ಲಿ ಈ ಜಪಮಾಲೆನ ಇಟ್ಕೊಂಡು ಯಾವ ದಿನ ಮಾಡ್ತೀರಾ, ಸೋಮವಾರ ಮಾಡೋದಾದರೆ ಶಿವನನ್ನು, ಮಂಗಳವಾರ ಮಾಡೋದಾದರೆ ನೀವು ಗಣಪತಿ, ಸುಬ್ರಹ್ಮಣ್ಯೇಶ್ವರ ಅಥವಾ ದುರ್ಗಾದೇವಿ ಈ ದೇವರ ನಾಮಗಳನ್ನು ನೀವು ಜಪ ಮಾಡಬಹುದು. ಬುಧವಾರ ಮಾಡೋದಾದರೆ ವಿಷ್ಣುವನ್ನು, ಗುರುವಾರ ಮಾಡೋದಾದರೆ ಗುರುಗಳನ್ನು, ಶುಕ್ರವಾರ ಮಹಾಲಕ್ಷ್ಮಿಯನ್ನು, ಶನಿವಾರ ಹನುಮಂತನನ್ನು, ಇನ್ನು ಭಾನುವಾರ ಸೂರ್ಯದೇವನನ್ನು. ಹೀಗೆ ಆಯಾ ದಿನ ಯಾವ ಆಯಾ ದಿನಕ್ಕೆ ಯಾವ ದೇವರು ಅಧಿಪತಿಯಾಗಿರ್ತಾರೋ ಆ ದೇವರ ನಾಮಗಳನ್ನು ಜಪ ಮಾಡುವಂಥದ್ದು. ಪ್ರತಿದಿನ ಎರಡರಿಂದ ಐದು ನಿಮಿಷ ನೀವು ಈ ರೀತಿ ಅಭ್ಯಾಸ ಮಾಡಿಕೊಂಡ್ರೆ ನಿಮ್ಮಲ್ಲೇ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳಾಗ್ತಾ ಹೋಗುತ್ತೆ. ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಆ ಒಂದು ಎನರ್ಜಿ ಇದ್ದಾಗಲೇ ನಮ್ಮ ಮನೆಯಲ್ಲೂ ಕೂಡ ಪಾಸಿಟಿವ್ ಆಗೇ ಇರುತ್ತೆ, ನಮ್ಮ ಮನೆ ವಾತಾವರಣ ಕೂಡ ಪಾಸಿಟಿವ್ ಆಗಿರುತ್ತೆ. ಹಾಗಾಗಿ ಮೊದಲು ನಾವು ಈ ಅಭ್ಯಾಸಗಳನ್ನು ಮಾಡ್ಕೋಬೇಕು. ಈಗ ನೀವು ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ವಾ, ನಮ್ಮ ತೋರು ಬೆರಳನ್ನು ಮೇಲೆ ಇಟ್ಕೋಬೇಕು. ಮಧ್ಯದ ಬೆರಳಿರುತ್ತಲ್ಲ ನೋಡಿ, ಅದರಲ್ಲಿ ಈ ರೀತಿ ಇಟ್ಕೊಂಡು ನಮ್ಮ ಹೆಬ್ಬೆರಳಿಂದ ನಾವು ಮಂತ್ರ ಹೇಳ್ತಾ ಒಂದೊಂದೇ ಮಣಿಯನ್ನು ಕೆಳಗಡೆಗೆ ಸರಿಸ್ತಾ ಹೋಗಬೇಕು. ಈಗ ನಾವು ಲೆಕ್ಕ ಹಾಕೊಳ್ಳೋಂಥ ಅವಶ್ಯಕತೆಯೇ ಇರೋದಿಲ್ಲ. ನಮ್ಮ ಪಾಡಿಗೆ ನಾವು ಮಂತ್ರ ಹೇಳ್ತಾ ಇರ್ಬೋದು. ನಮ್ಮ ಬೆರಳುಗಳು ಮಣಿಯನ್ನು ಸರಿಸ್ತಾ ಇರುತ್ತೆ. ನಾವು ಒಂದು ಮಂತ್ರ ಹೇಳಿದ್ಮೇಲೆ ಆ ಮಣಿಯನ್ನು ಹೀಗೆ ಸರಿಸ್ತಾ ಇರೋದು. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಗಮನ ಪೂರ್ತಿ ಆ ಮಣಿ ಮೇಲೆ ಇರುತ್ತೆ, ನಮ್ಮ ಕೈ ಮೇಲೆ ಇರುತ್ತೆ, ಮತ್ತು ನಾವು ಮಂತ್ರ ಏನು ಹೇಳ್ತಾ ಇರ್ತೀವಿ ಅದ್ರ ಮೇಲೆ ಮಾತ್ರ ಇರುತ್ತೆ. ಯಾಕಂದರೆ ಮಂತ್ರ ಹೇಳುವಾಗ ನಾನು ಕ ಸರಿಯಾಗಿ ಮಣಿಯನ್ನು ಸರಿಸ್ತಾ ಇದ್ದೀನಾ ಇಲ್ವಾ ಅನ್ನೋದಷ್ಟೇ ನಮ್ಮ ತಲೆಯಲ್ಲಿ ಇರುತ್ತೆ. ಇದು ಬಿಟ್ಟರೆ ಬೇರೆ ಯೋಚನೆಗಳು ನಮಗೆ ಬರೋದಿಲ್ಲ. ಆದರೆ ನಾವು ಜಪಮಾಲೆನ ಉಪಯೋಗಿಸ್ಲಿಲ್ಲ ಅಂತ ಅಂದಾಗ ನಮ್ಮ ಗಮನ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇರುತ್ತೆ. ಈ ರೀತಿ ಜಪಮಾಲೆಗಳನ್ನು ನಾವು ಉಪಯೋಗಿಸೋದ್ರಿಂದ ನಮಗೆ ಮತ್ತೆ ಮತ್ತೆ ಆ ಮಂತ್ರಗಳನ್ನ ಹೇಳಬೇಕು ಮತ್ತು ಇನ್ನೂ ಜಾಸ್ತಿ ಸಲ ಹೇಳಬೇಕು ಅನಿಸುತ್ತೆ. ಯಾಕೆ ಅಂತಂದರೆ ಲೆಕ್ಕ ಹಾಕೋದು ತುಂಬ ಸುಲಭ. ಎಷ್ಟು ಬೇಗ ನೂರ ಎಂಟು ಸಲ ಆಗೋಯ್ತಲ್ಲ ಅಂತ ಅನ್ಸೋಕೆ ಶುರುವಾಗುತ್ತೆ. ಆಗೇನಾಗುತ್ತೆ, ಒಂದು ರೌಂಡು, ಎರಡು ರೌಂಡು, ಮೂರು ರೌಂಡು ಈ ರೀತಿ ಹೇಳೋಕ್ಕೆ ಶುರು ಮಾಡ್ತಾ ಹೋಗ್ತೀವಿ. ಯಾವುದೇ ಜಪ ಆದರೂ ಅಷ್ಟೇ ನೂರ ಎಂಟು ಸಲ ಹೇಳೋದಕ್ಕಿಂತ ಅದಕ್ಕಿಂತ ಜಾಸ್ತಿ ಅಂದರೆ ಮುನ್ನೂರು, ಐನೂರು, ಸಾವಿರ ಈ ರೀತಿ ಈ ರೀತಿ ನಾವು ಹೆಚ್ಚು ಹೆಚ್ಚು ಜಪಗಳನ್ನು ಮಾಡೋದ್ರಿಂದ ಅದರ ಒಂದು ಎನರ್ಜಿ ಕೂಡ ನಮಗೆ ಹೆಚ್ಚಾಗಿ ಸಿಗುತ್ತೆ. ಹಾಗೆ ಎಷ್ಟೋ ಜನ ಈ ರುದ್ರಾಕ್ಷಿಗಳನ್ನು ಕೈಯಲ್ಲಿ ಎಲ್ಲ ಹಾಕ್ಕೊಂಡಿರ್ತಾರೆ. ಯಾವ ಟೈಮಲ್ಲಿ ಹಾಕ್ಕೋಬೇಕೋ ಆ ಟೈಮಲ್ಲಿ ಮಾತ್ರ ಹಾಕ್ಕೋಬೇಕು. ಊಟ ಮಾಡುವಾಗ ಮತ್ತು ಬೇರೆ ಬೇರೆ ಏನಾದರೂ ಕೆಲಸಗಳನ್ನ ಮಾಡುವಾಗೆಲ್ಲ ಹಾಕ್ಕೋಬಾರ್ದು. ಸ್ನಾನ ಆದಮೇಲೆ ಪೂಜೆ ಮಾಡುವಂಥ ಸಮಯದಲ್ಲಿ ಹಾಕ್ಕೋಬೇಕು, ತುಂಬ ಒಳ್ಳೆಯದು. ಪೂಜೆ ಎಲ್ಲ ಆದಮೇಲೆ ಆಮೇಲೆ ಬೇಕಾದ್ರೆ ಅದನ್ನು ತೆಗೆದಿಡ್ಬೋದು. ಈ ರೀತಿ ದೈವಿಕ ವಸ್ತುಗಳನ್ನು ನಾವು ಉಪಯೋಗಿಸುವಾಗ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಬೇಕು. ಆಗ ಮಾತ್ರ ಅದರ ಒಂದು ಪಾಸಿಟಿವ್ ಎನರ್ಜಿ ನಮಗೆ ಸಿಗುತ್ತೆ. ಇಲ್ಲ ಅಂದರೆ ಅದರ ನೆಗೆಟಿವ್ ಎನರ್ಜಿನೂ ಕೂಡ ನಾವು ಎದುರಿಸ್ಬೇಕಾಗತ್ತೆ. ಈ ರೀತಿ ರುದ್ರಾಕ್ಷಿ ಮಾಲೆಯನ್ನು ಹಿಡಿದು ನಾವು ಜಪ ಮಾಡೋದ್ರಿಂದ ನಮಗೆ ಮೋಕ್ಷ ಸಿಗುತ್ತೆ. ಅಲ್ಲದೆ ನಾವು ಗೊತ್ತಿಲ್ಲದೆ ಮಾಡಿರುವಂಥ ಪಾಪಗಳು ನಾಶ ಆಗುತ್ತೆ. ದೈವಿಕ ಲಾಭ ಮತ್ತು ದೈವಿಕ ಅನುಭವ ನಮಗೆ ಉಂಟಾಗುತ್ತೆ. ಸ್ಫಟಿಕದ ಮಾಲೆಯನ್ನು ಉಪಯೋಗಿಸೋದ್ರಿಂದ ನೋಡಿ, ಸ್ಫಟಿಕದ ಮಾಲೆನ ಕುತ್ತಿಗೆಗೂ ಕೂಡ ಧರಿಸೋದು ತುಂಬ ಒಳ್ಳೆಯದು. ಇದು ಬಿ ಪಿಯನ್ನು ನಿಯಂತ್ರಣ ಮಾಡುತ್ತೆ, ಕೋಪವನ್ನು ನಿಯಂತ್ರಣ ಮಾಡುತ್ತೆ. ಅಲ್ಲದೆ ಸ್ಫಟಿಕದ ಮಾಲೆಯನ್ನು ಹಿಡಿದು ಜಪ ಮಾಡೋದ್ರಿಂದ ಅತ್ಯಧಿಕ ಮಾನಸಿಕ ಒತ್ತಡ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಮಾನಸಿಕ ಒತ್ತಡವನ್ನು ಹೊರಗಡೆ ಹಾಕ್ಬೋದು. ತುಳಸಿ ಮಾಲೆಯನ್ನು ಹಿಡಿದು ಜಪ ಮಾಡೋದ್ರಿಂದ ಆರ್ಥಿಕ ತೊಂದರೆ ಇದ್ದರೆ ಅದು ದೂರ ಆಗತ್ತೆ. ಲಕ್ಷ್ಮಿ, ವಿಷ್ಣು, ಆಂಜನೇಯ ಸ್ವಾಮಿಯ ಅನುಗ್ರಹ ಉಂಟಾಗತ್ತೆ ಮತ್ತು ಆರೋಗ್ಯ ಕೂಡ ಸುಧಾರಣೆ ಆಗತ್ತೆ. ತುಳಸಿ ಮಾಲೆಯನ್ನು ಹಿಡಿದು ನಾವು ಜಪ ಮಾಡೋದ್ರಿಂದ ಆಧ್ಯಾತ್ಮಿಕ ಜ್ಞಾನ ಹೆಚ್ಚಾಗತ್ತೆ. ಕಮಲದ ಬೀಜದ ಮಾಲೆ ಕೂಡ ನೀವು ನೋಡಿರ್ತೀರ. ಇದನ್ನು ಎಷ್ಟೋ ಜನ ಲಕ್ಷ್ಮಿ ಫೋಟೋ ಕೂಡ ಹಾಕಿರ್ತಾರೆ, ಕಳಸಕ್ಕೆ ಹಾಕಿರ್ತಾರೆ, ಮತ್ತು ಅವರು ಕೂಡ ಅದನ್ನು ಧರಿಸ್ಕೊಂಡಿರ್ತಾರೆ. ಶುಕ್ರವಾರದೊತ್ತು ಹೆಣ್ಮಕ್ಳು ಧರಿಸ್ಕೊಂಡಿರ್ತಾರೆ, ಗಂಡು ಮಕ್ಕಳು ಕೂಡ ಇದನ್ನು ಧರಿಸ್ಕೊಂಡಿರೋದನ್ನು ನಾವು ನೋಡಿರ್ತೀವಿ ಅಲ್ವಾ.
ಕಮಲದ ಮಾಲೆ ಹಿಡಿದು ಜಪ ಮಾಡೋದ್ರಿಂದ ಆರ್ಥಿಕ ತೊಂದರೆ ದೂರ ಆಗುತ್ತೆ, ದಾರಿದ್ರ್ಯ ದೂರ ಆಗಿ ಮನೆಯ ಪರಿಸ್ಥಿತಿ ಸುಧಾರಿಸುತ್ತೆ. ವ್ಯಾಪಾರಗಳಲ್ಲಿ ನಿರಂತರ ಸೋಲು ಅನುಭವಿಸ್ತಾ ಇದ್ದರೆ ಈ ಕಮಲಾಕ್ಷಿ ಮಾಲೆ ಹಿಡಿದು ಲಕ್ಷ್ಮೀ ಮಂತ್ರವನ್ನು ಪಠಿಸ್ತಾ ಜಪ ಮಾಡಿದ್ರೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಹಾಗೆ ವೈಜಯಂತಿ ಮಾಲೆ, ಮನೆಯಲ್ಲಿ ಏನಾದರೂ ಶುಭ ಕಾರ್ಯ ನಡಿಬೇಕು ಅಂತ ಇದ್ದರೆ ಅಥವಾ ನೀವು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಪಡಿಬೇಕು ಅಂತ ಇದ್ದರೆ ವೈಜಯಂತಿ ಮಾಲೆಯನ್ನು ಹಿಡಿದು ಜಪ ಮಾಡೋದು ತುಂಬ ಒಳ್ಳೆಯದು. ಇದು ವ್ಯಾಪಾರದಲ್ಲಿ ಉತ್ತಮವಾದಂಥ ಬೆಳವಣಿಗೆಯನ್ನು ಕಾಣಬಹುದು. ಅಂದರೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೋಸ್ಕರ ಯಾರೇ ಆಗಿರಲಿ, ತುಂಬ ಜನ ಹೇಳ್ತಾ ಇರ್ತೀರಲ್ವ, ಒಂದು ಸಣ್ಣದು ಗಿರಾಣಿ ಅಂಗಡಿ ಆಗಿರಲಿ ಅಥವಾ ಸಣ್ಣ ಒಂದು ತರಕಾರಿ ವ್ಯಾಪಾರ, ಈರುಳ್ಳಿ ವ್ಯಾಪಾರ ಯಾವುದೇ ಆಗಿರ್ಬೋದು, ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ವೈಜಯಂತಿ ಮಾಲೆಯನ್ನು ಹಿಡಿದು ಜಪ ಮಾಡಬೇಕು. ಏನಂತ ಜಪ ಮಾಡೋದು? ನಿಮಗೀಗ ಆ ಪ್ರಶ್ನೆ ಕೂಡ ಬರ್ಬೋದು ಅಲ್ವಾ? ನೀವು ಯಾವುದೇ ದೇವರ ಜಪ ಮಾಡಿ, ಓಂ ನಮಃ ಶಿವಾಯ ಅಂತನಾದರೂ ಜಪ ಮಾಡಿ, ಅಥವಾ ಓಂ ಮಹಾಲಕ್ಷ್ಮಿಯೇ ನಮಃ ಅಂತನಾದರೂ ಹೇಳ್ಬೋದು, ಓಂ ನಮೋ ಭಗವತೆ ವಾಸುದೇವಾಯ ಅಂತಾದರೂ ಹೇಳ್ಬೋದು, ಅಥವಾ ಗುರುಗಳು ಓಂ ಸಾಯಿರಾಮ್ ಅಂತ ಹೇಳ್ಬೋದು, ಗುರು ರಾಘವೇಂದ್ರನ್ನ ನೆನೆಸ್ಕೋಬೋದು, ಹನುಮಂತನ ನೆನೆಸ್ಕೋಬೋದು, ಮತ್ತು ಗುರು ದತ್ತಾತ್ರೇಯ, ದಕ್ಷಿಣಮೂರ್ತಿಗಳು, ಯಾವ ದೇವರನ್ನ ಬೇಕಾದರೂ ನಾವು ಸ್ಮರಣೆ ಮಾಡ್ತಾ ಜಪ ಮಾಡುವಂಥದ್ದು. ನೂರ ಎಂಟು ಸಲ ಜಪ ಮಾಡುವಂಥದ್ದು. ಕಾಲಭೈರವೇಶ್ವರ, ಜ್ಞಾನದ ಅಧಿದೇವತೆ ಸರಸ್ವತಿ ದೇವಿ ಆಗಿರಬಹುದು, ದುರ್ಗಾದೇವಿ ಆಗಿರಬಹುದು. ಯಾವ ದಿನ ನಾವು ಯಾವ ದೇವರನ್ನ ದೇವರ ನಾಮವನ್ನು ಜಪ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅಂಥ ದಿನಗಳಲ್ಲಿ ಈ ವೈಜಯಂತಿ ಮಾಲೆಯನ್ನು ಇಟ್ಕೊಂಡು ಜಪ ಮಾಡುವಂಥದ್ದು. ಈಗ ನೀವು ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೋಸ್ಕರ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಯಾವುದೇ ಬುಧವಾರ, ಗುರುವಾರ ಅಥವಾ ಶುಕ್ರವಾರ ವೈಜಯಂತಿ ಮಾಲೆಯನ್ನು ನೀವು ಕೈಯಲ್ಲಿಟ್ಕೊಂಡು ನೀವು ಮಹಾಲಕ್ಷ್ಮಿಯನ್ನು ಅಥವಾ ವಿಷ್ಣು, ಕೃಷ್ಣ, ಹನುಮಂತ, ಗುರುಗಳು ಈ ದೇವರುಗಳನ್ನು ನೆನೆಸ್ಕೊಂಡು ಆ ದೇವರ ಹೆಸರನ್ನು ನೂರ ಎಂಟು ಸಲ ಹೇಳ್ತಾ ಈ ಮಣಿ ಮಾಲೆಯನ್ನು ನೀವು ಕೈಯಲ್ಲಿಟ್ಕೊಂಡು ಜಪ ಮಾಡುವಂಥದ್ದು. ಈ ರೀತಿ ಮಾಡೋದ್ರಿಂದ ಕ್ರಮೇಣ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಈಗ ನೀವು ಯೋಚನೆ ಮಾಡಿ, ನಿಮಗೆ ಯಾವ ಸಮಸ್ಯೆ ಇದೆ, ನೀವು ಯಾವ ರೀತಿ ಜಪಮಾಲೆನ ತಗೋಬೇಕು ಅಂತ. ಹಣದ ಸಮಸ್ಯೆ ಅಧಿಕವಾಗಿ ಇದೆ ಅಂತ ಅನ್ನೋರು ತುಳಸಿ ಮಾಲೆ ಅಥವಾ ವೈಜಯಂತಿ ಮಾಲೆನ ತಗೊಳ್ಳಿ. ಇನ್ನು ತುಂಬಾ ಟೆನ್ಷನಲ್ಲಿ ಮತ್ತು ಕೆಲಸದ ಒತ್ತಡ ಹೆಚ್ಚಾಗಿದೆ ಅಂತ ಅನ್ನೋರು ಸ್ಫಟಿಕದ ಮಾಲೆಯನ್ನು ತಗೊಳ್ಳಿ. ಅದನ್ನು ನೀವು ಯಾವಾಗಲೂ ಮನೇಲಿ ಇಟ್ಕೊಂಡು ಪೂಜೆ ಮಾಡೋದು, ಜಪ ಮಾಡೋದು, ಕುತ್ತಿಗೆಗೆ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಹಾಗೆ ಭಗವಂತ ಜೀವನದಲ್ಲಿ ನನಗೆಲ್ಲ ಕೊಟ್ಟಿದ್ದಾರೆ, ನನಗೆ ನೆಮ್ಮದಿ ಒಂದಿದ್ರೆ ಸಾಕು ಅಂತ ಅನ್ನೋರು ರುದ್ರಾಕ್ಷಿ ಮಾಲೆನ ತಗೊಳ್ಳಿ. ಮತ್ತು ಹಣದ ಸಮಸ್ಯೆಗೋಸ್ಕರ ತುಂಬ ಜನ ಕಮೆಂಟಲ್ಲಿ ಹೇಳ್ತಿರಲ್ಲ, ಒಡವೆ ಅಡ ಇಟ್ಟಿದ್ದೀವಿ, ಬಿಡಿಸ್ಕೋಬೇಕು, ಸಾಲ ಇದೆ ತೀರಿಸ್ಬೇಕು ಅಂತ. ನೀವು ಕಮಲಾಕ್ಷಿ ಮಾಲೆ, ಕಮಲಾಕ್ಷಿ ಬೀಜದ ಮಾಲೆನ ತಗೊಳ್ಳಿ. ಇದನ್ನು ಪ್ರತಿ ಶುಕ್ರವಾರ ಪೂಜೆ ಮಾಡಿ ಅಮ್ಮನವರ ಹೆಸರನ್ನು ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ನೂರ ಎಂಟು ಸಲ ಹೇಳ್ಕೋಬೇಕು. ಆ ಮಣಿ ಮಾಲೆಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೂರ ಎಂಟು ಸಲ ಹೇಳ್ಕೊಳ್ಳೋದು. ಇನ್ನು ಸೋಮವಾರ ಸೋಮವಾರ ನಾವು ರುದ್ರಾಕ್ಷಿ ಮಾಲೆನ ಇಟ್ಕೊಂಡು ಓಂ ನಮಃ ಶಿವಾಯ ಅಂತ ಜಪ ಮಾಡೋದು. ಈ ರೀತಿ ನಿಮ್ಮ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಈ ರೀತಿ ಜಪಮಾಲೆನ ತಗೊಳ್ಳಿ. ಎಲ್ಲಾನು ತಗೋಬೇಕು ಅನ್ನೋ ಥರ ಅಂದ್ಕೊಳ್ಳೋಕೆ ಹೋಗಬೇಡಿ ಯಾವಾಗ್ಲೂ ಅಷ್ಟೇ. ಅಥವಾ ರುದ್ರಾಕ್ಷಿ ಮಾಲೆ ಒಂದನ್ನು ಇಟ್ಕೊಂಡು ನೀವು ಎಲ್ಲ ದೇವರ ನಾಮಗಳನ್ನು ಜಪ ಮಾಡ್ಬೋದಾ ಅಂದರೆ ಖಂಡಿತವಾಗ್ಲೂ ಮಾಡಬಹುದು. ಅಥವಾ ವೈಜಯಂತಿ ಮಾಲೆ ಒಂದೇ ಸಾಕು, ಅದೊಂದು ತಗೊಂಡು ನಾವು ಈ ರೀತಿ ಶಿವನನ್ನು ಎಲ್ಲ ದೇವರನ್ನ ಜಪ ಮಾಡ್ಬೋದಂದರೆ ಹಾಗೂ ಕೂಡ ಮಾಡಬಹುದು. ಅದರ ಎನರ್ಜಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇದರಲ್ಲಿ ಯಾವುದು ನಿಮಗೆ ಸಿಗುತ್ತೋ ಆ ಜಪಮಾಲೆನ ತಗೊಳ್ಳಿ. ಆದರೆ ಪ್ರತಿಯೊಬ್ಬರು ಇದನ್ನು ಮನೇಲಿ ಇಟ್ಕೊಳ್ಳೋದು, ಇದರಿಂದ ನಾವು ದೇವರ ನಾಮಗಳನ್ನು ಜಪ ಮಾಡೋದು ತುಂಬಾ ಒಳ್ಳೆಯದು. ಇದೊಂದು ತುಂಬಾ ಸರಳವಾದಂಥ ಮಾಹಿತಿ ನಿಮಗೆ ತಿಳಿಸ್ಬೇಕಾಗಿತ್ತು, ಹಾಗಾಗಿ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಖಂಡಿತ ಈ ವಿಡಿಯೋ ನಿಮಗೆ ತುಂಬಾ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?